ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಮೌತ್ ಅಲ್ಸರ್, ಬಾಯಿನಲ್ಲಿ ಹುಣ್ಣಾಗಂಥದ್ದು, ಈ ನಾಲ್ಗೆ ಮತ್ತು ಒಸಡುಗಳ ಮೇಲ್ಭಾಗದಲ್ಲಿ, ಈ ತುಟಿಯ ಹಿಂದೆ ಬ್ಯಾಕ್ ಸೈಡ್ ಇಲ್ಲೆಲ್ಲ ಹುಣ್ಣುಗಳಾಗ್ತವೆ. ಸೊ ಕಾರಣ ಏನಂತ ಅಂದರೆ ದೇಹದಲ್ಲಿ ಅತಿಯಾದ ಉಷ್ಣತೆ ಜಾಸ್ತಿ ಆಗ್ತಕ್ಕಂಥದ್ದು, ಹಲವಾರು ಸಮಸ್ಯೆಗಳು, ಅಜೀರ್ಣ ಸಮಸ್ಯೆ ಇರ್ಬೋದು, ಅದಕ್ಕೆ ತುಂಬ ಸಮಸ್ಯೆಗಳು, ತುಂಬ ಕಾರಣಗಳಿದ್ದಾವೆ ಮೌತ್ ಅಲ್ಸರ್ ಆಗೋದಕ್ಕೆ. ಸೊ ಈ ಎಲ್ಲ ಸಮಸ್ಯೆಗಳಿಂದನೂ ಬಂದಿರತಕ್ಕಂಥ ಈ ಮೌತ್ ಅಲ್ಸರ್ಗೆ ಒಂದು ಸರಳವಾದ ಒಂದು ಮನೆಮದ್ದು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಕಾರಣ ಏನೇ ಇರಲಿ, ನಮಗೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾದ ಒಂದು ಮನೆಮದ್ದು ಬೇಕು. ಸೊ ಈ ಒಂದು ಮನೆಮದ್ದನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಇವತ್ತೊಂದು ದಿವಸ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಮಾಂಸಾಹಾರಿಗಳಿಗೆ ಮತ್ತು ಸಸ್ಯಾಹಾರಿಗಳಿಗೆ ಒಂದು ಬೇರೆ ಬೇರೆ ಒಂದು ಮನೆಮದ್ದನ್ನು ಹೇಳ್ತೀನಿ. ಈ ಕೆಲವರು ಬಂದು ಈ ಮಾಂಸಾಹಾರಿಗಳು ಇಲ್ಲ ಅಂತ ಅಂದರೆ ಈ ಪದಾರ್ಥವನ್ನು ಬಳಸಲ್ಲ, ಸಸ್ಯಾಹಾರಿಗಳು ಬಂದು ಈ ಪದಾರ್ಥವನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಇವತ್ತೊಂದು ಸರಳವಾದ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಾಂಸಾಹಾರವನ್ನು ಯಾರು ಬಳಸಲ್ಲ ಅಂಥವ್ರು ಏನು ಮಾಡಬೇಕಂದ್ರೆ, ಮೌತ್ ಅಲ್ಸರ್ ಆಗಿದ್ದರೆ ಅತಿ ಮಧುರವನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಶುದ್ಧ ಮಾಡಿದ ವೀಳ್ಯದೆಲೆ ತೆಗೆದುಕೊಳ್ಳಿ. ಶುದ್ಧ ಮಾಡಿದ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಶುದ್ಧವಾದ ಜೇನುತುಪ್ಪವನ್ನು ಸವರಬೇಕು. ನಾವೇನು ಸುಣ್ಣವನ್ನು ಸವರ್ತೀವಿ ಆ ಥರ ಜೇನುತುಪ್ಪ, ಶುದ್ಧವಾದ ಜೇನುತುಪ್ಪವನ್ನು ಆ ವೀಳ್ಯದೆಲೆಗೆ ಸವರಬೇಕು. ಸವರಿ ಆದಮೇಲೆ ಅತಿ ಮಧುರದ ಪುಡಿಯನ್ನು ಹಾಕೋಬೇಕು. ಅದರ ಮೇಲೆ ಹಾಕ್ಕೊಂಡು ಅದನ್ನು ತಾಂಬೂಲವನ್ನು ನಾವು ಜಿಗಿತೀವಲ್ಲ ಆ ಥರ ಜಿಗಿದು ಅದರ ರಸವನ್ನು ನುಂಗಬೇಕು. ಹುಣ್ಣು ಎಲ್ಲೆಲ್ಲಾಗಿದೆ ಆ ಹುಣ್ಣು ಆಗಿರ್ತಕ್ಕಂಥ ಜಾಗದಲ್ಲಿ ಅದು ಪಸರಿಸಬೇಕು, ಅಂದರೆ ಎಲ್ಲ ಕಡೆ ಹೋಗಬೇಕು. ಇದನ್ನು ಯಾವಾಗ ಮಾಡಬೇಕಂತ ಅಂದರೆ, ಊಟ ಎಲ್ಲ ಆಗಿ ನೀರೆಲ್ಲ ಕುಡಿದು ವಾಕಿಂಗ್ ಎಲ್ಲ ಮುಗಿಸಿ ಬೆಡ್ಡಿಗೆ ಬಂದು ಮಲಗೋಕ್ಕಿಂತ ಮುಂಚೆ ಇದನ್ನು ಮಾಡಬೇಕು. ಮತ್ತು ಆ ಬಾಯನ್ನು ತೊಳಿಬಾರ್ದು. ನಾವೇನು ಜಿಗಿತೀವಿ ಆ ಒಂದು ಪದಾರ್ಥವನ್ನು ತೊಳೆದು ಮತ್ತು ನುಂಗುವಂಥ ಒಂದು ಇದನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಅದು ಹಾಗೇ ಇರಬೇಕು, ನುಂಗಿದ ಮೇಲೆ ಹಾಗೆ ಇರಬೇಕು. ಅದು ನುಂಗ್ತೀವಿ, ಅದು ರಸ ಎಲ್ಲ ನುಂಗಿದ ಮೇಲೂ ಕೂಡ ನೀರು ಹಾಕಿ ಕುಡಿಬೇಡಿ, ಆ ಇಡೀ ರಾತ್ರಿ ಹಾಗೇ ಇರಬೇಕು. ಈ ರೀತಿ ಮಾಡೋದ್ರಿಂದ ಬಾಯಿನಲ್ಲಿ ಆಗಿರ್ತಕ್ಕಂಥ ಹುಣ್ಣು ಸಂಪೂರ್ಣವಾಗಿ ಶಮನವಾಗುತ್ತೆ ಸ್ನೇಹಿತರೆ. ಇದು ಒಂದು. ನಾನು ಮಾಂಸಾಹಾರವನ್ನು ಸೇವಿಸ್ತೀನಿ ಅಂತಕ್ಕಂಥವ್ರು ಇದ್ದರೆ ಅವ್ರೇನು ಮಾಡ್ಬೇಕಂತಂದರೆ, ಮೊಟ್ಟೆಯನ್ನು ತೆಗೆದುಕೊಂಡು ಏನು ಮಾಡೋ, ಊಟ ಎಲ್ಲ ಆದ ನಂತರ ಊಟ ಮಾಡಬೇಕಾದ್ರೆ ಏನು ಮಾಡ್ತೀರಾ ಅಂತಂದರೆ, ಮೊಟ್ಟೆಯ ಮೇಲ್ಭಾಗವನ್ನೆಲ್ಲ ತಿಂದು, ಅಂದರೆ ಏನು ವೈಟ್ ಇದೆಯಲ್ಲ ಅದನ್ನು ತಿಂದು ಒಳಗಡೆ ಇರತಕ್ಕಂಥ ಭಂಡಾರವನ್ನು ಹಾಗೆ ಇಟ್ಕೊಳ್ಳಿ.
ಒಳಗಡೆ ಇರ್ತಕ್ಕಂಥ ಭಂಡಾರವನ್ನು ಹಾಗೆ ಇಟ್ಟು ಊಟ ಎಲ್ಲ ಮುಗಿದ ನಂತರ, ಇದು ಕೂಡ ಅಷ್ಟೇ, ಊಟ ಎಲ್ಲ ಮಾಡಿ ನೀವು ಸಂಪೂರ್ಣವಾಗಿ ನೀರೆಲ್ಲ ಕುಡಿದು ಇನ್ನು ನೆಕ್ಸ್ಟ್ ಬೆಡ್ಗೆ ನಾವು ಮಲಗಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕಂತಂದರೆ ಆ ಭಂಡಾರವನ್ನು ಸಂಪೂರ್ಣವಾಗಿ ಜಿಗಿಬೇಕು, ಅಗಿಬೇಕು, ಅಗದು ನುಂಗಬೇಕು. ಎಲ್ಲೆಲ್ಲಿ ಮೌತ್ ಅಲ್ಸರ್ ಆಗಿದೆ, ಬಾಯಿನಲ್ಲಿ ಎಲ್ಲೆಲ್ಲಿ ಹುಣ್ಣಾಗಿದೆ ಆ ಜಾಗದಲ್ಲಿ ಅದನ್ನು ಆ ನಾಲಿಗೆಯಿಂದ ಲೇಪನ ಮಾಡ್ಕೊಳ್ಳಿ. ಲೇಪನ ಮಾಡಿ ಹಾಗೆ ಮಲಗಿ ಅದನ್ನು ತೊಳಿಬೇಡಿ. ಈ ರೀತಿ ಮಾಡೋದ್ರಿಂದ ಸಂಪೂರ್ಣವಾಗಿ ಬಾಯಿನಲ್ಲಿ ಆಗಿರ್ತಕ್ಕಂಥ ಹುಣ್ಣು ಪರಿಹಾರವಾಗುತ್ತೆ. ಸ್ನೇಹಿತರೆ, ಇದು ಒಂದು ಅದ್ಭುತವಾದ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇದನ್ನು ಮಾಡಿ ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಪ್ರತಿನಿತ್ಯ ನಾವು ಗುಡದಳ್ಳಿ, ತೋಟದ ಗುಡದಳ್ಳಿನಲ್ಲಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ದೃಷ್ಟಿದೋಷದ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಪೊರೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಪ್ರತಿ ಭಾನುವಾರ ಬೆಳಿಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆವರೆಗೆ ಕೂಡ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲೂ ಕೂಡ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಸಂಪರ್ಕಿಸಬಹುದು. ಸೊ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.